Hi friends, welcome to my channel. ಆಸೆ ಇವತ್ತಿನ ಅಪ್ಡೇಟ್ ಏನಿರುತ್ತೆ ಅಂತ ನೋಡ್ಕೊಂಡು ಬರೋಣ. ಸೂರ್ಯ ಮೀನಾನ ಮನೆ ಬಿಟ್ಟು ಕಳಿಸಿರ್ತಾನೆ. ಸೂರ್ಯ ತುಂಬ ಕುಡ್ದಿರ್ತಾನೆ. ಅವನ ಆ ಸಮಯದಲ್ಲಿ ಏನು ಮಾಡಿದ ಅಂತ ಅವನಿಗೂ ನೆನಪಿರುವುದಿಲ್ಲ. ಆನಂತರ ಬೆಳಿಗ್ಗೆ ಆಗುತ್ತೆ. ಸಕ್ಕರೆ ಈ ಮೀನಾಳನ್ನು ಕರೀತಾಳೆ ಕಾಫಿ ತಗೊಂಡು ಬರಲಿಕ್ಕೆ, ಏ ಮೀನಾ ಏ ಮೀನಾ ಅಂತೇಳಿ. ಆಗ ರಂಗನಾಥ್ ಅವರಿಗೆ ಶಾಕ್ ಆಗುತ್ತೆ. ಏನೇ ನಿನಗೆ ನಿನ್ನೆ ನಡೆದದ್ದು ಯಾವ್ದು ನೆನಪಿಲ್ವಾ, ಅವನೇನು ಕುಡ್ದಿದ್ದ, ನೀನೇನು ಮಾಡ್ತಾ ಇದ್ದೆ ಅಂತ ಹೇಳಿ ಕೇಳ್ತಾರೆ. ಅದಕ್ಕೆ ಓ ಅಂತ ಹೇಳಿ ಸಕ್ಕರೆ ಬಾಯಿ ಮುಚ್ತಾಳೆ. ಅನಂತರ ರೋಹಿಣಿ ಹತ್ರ ಹೇಳ್ತಾಳೆ, ಒಂದು ಲೋಟ ಕಾಫಿ ಮಾಡ್ಕೊಂಡು ಬಾ ಅಂತ ಹೇಳಿ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಅತ್ತೆ ನಾನಾ ಅಂತ ಹೇಳಿ. ನಿನ್ನ ಹತ್ರನೇ ಕಣೆ ಹೇಳ್ತಾ ಇದ್ದದ್ದು, ಏನು ನಿನಗೆ ಕಾಫಿ ಮಾಡೋಕ್ಕೆ ಬರೋಲ್ವಾ ಅಂತೇಳಿ. ಬರುತ್ತೆ ಅಂತ ಹೇಳ್ತಾಳೆ. ಕಾಫಿ ಮಾಡೋಕ್ಕೆ ಬರದಿದ್ದರೆ ಆ ಕೆಲಸದವಳು ಇದ್ಲಲ್ಲ, ಅವಳ ಹತ್ರ ಕಲಿಬೇಕಿತ್ತು ಅಂತ ಹೇಳಿ ಹೇಳ್ತಾಳೆ. ಅದೇ ನಾನಿವಾಗ ನಿಮಗೆ ಕಾಫಿ ಮಾಡ್ಕೊಂಡು ತರ್ತೇನೆ ಅಂತ ಹೇಳಿ ಕಾಫಿ ಮಾಡ್ಕೊಂಡು ತರ್ತಾಳೆ. ಆಗ ಸಕ್ಕರೆ ಹೇಳ್ತಾಳೆ, ಎಲ್ರಿಗೂ ಕಾಫಿ ಮಾಡ್ಕೊಂಡು ತಾ ಅಂತೇಳಿ. ಸರಿ ಆಯಿತು ಅಂತ ಹೇಳಿ ರೋಹಿಣಿ ಕಾಫಿ ಮಾಡಲಿಕ್ಕೆ ಹೋಗ್ತಾಳೆ. ಹಾಗೆ ಕಾಫಿ ಎಲ್ಲರಿಗೂ ತಂದು ಕೊಡ್ತಾಳೆ. ಕಾಫಿ ಒಂಚೂರು ಚೆನ್ನಾಗಿರೋದಿಲ್ಲ, ಮೀನಾ ಮಾಡಿರ್ತಾರೆ ಕಾಫಿ ಏನೂ ಇರೋದಿಲ್ಲ, ತುಂಬ ಕಹಿ ಕಹಿಯಾಗಿರುತ್ತೆ. ಆಗ ಸಕ್ಕರೆ ಅದಕ್ಕೂ ರೋಹಿಣಿಯನ್ನು ಬೈತಾಳೆ. ಆದರೆ ಮನೋಜ ಮಾತ್ರ ಕುಡಿಲಿಕ್ಕೆ ಹೇಳ್ತಾಳೆ ಕಾಫಿಯನ್ನು ಸಕ್ಕರೆ. ಮನೋಜ ಕುಡಿದು ಕೂಡ ಅವನು ಕೂಡ ಒಂಥರ ಒಂಥರ ಮಾಡ್ತಾನೆ ಮುಖ. ಆಗ ಮನೋಜ ಹೆಂಡ್ತಿಯನ್ನು ಬಿಟ್ಕೊಡೋದಿಲ್ಲ. ತುಂಬ ಚೆನ್ನಾಗಿದೆ ಅಮ್ಮ ಕಾಫಿ, ಏನಾಗಿದೆ ಅಂತ ಹೇಳಿ ಕೇಳ್ತಾನೆ. ಹಾಂ, ನಿನ್ನ ಹೆಂಡ್ತಿ ಅಂತ ಹೇಳಿ ನೀನು ಬಿಟ್ಕೊಡೋದಿಲ್ವಾ ಅಂತ ಹೇಳಿ ಸಕ್ಕರೆ ಮನೋಜನಿಗೂ ಬೈತಾಳೆ. ಅನಂತರ ಹೇಳ್ತಾಳೆ ಸಕ್ಕರೆ, ಆ ಕೆಲಸದವಳು ಇದ್ಲಲ್ಲ ಅವಳ ಹತ್ರ ಆದರೂ ಸ್ವಲ್ಪ ಕಲಿ ಕಲಿಬಹುದಿತ್ತಲ್ಲ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಸೂರ್ಯನಿಗೆ ಕೋಪ ಬರುತ್ತೆ. ಸೂರ್ಯ ಕೇಳ್ತಾನೆ, ಯಾರು ಕೆಲಸದವಳು, ನೋಡಪ್ಪ ಹೇಗೆ ಮಾತಾಡ್ತಿದ್ದಾರೆ ಅಂತೇಳಿ. ಮೀನಾ ಈ ಮನೆ ಕೆಲಸದವಳ, ಮೀನಾ ಈ ಮನೆ ಹಿರಿ ಸೊಸೆ ಅಂತ ಹೇಳಿ ಹೇಳ್ತಾ ಹೇಳ್ತಾನೆ ಸೂರ್ಯ. ಆಗ ರೋಹಿಣಿ ಮಾತ್ರ ಮನೋಜನ ಮುಖವನ್ನು ನೋಡ್ಕೊಂಡಿರ್ತಾಳೆ. ಯಾಕೆಂದರೆ ಸೂರ್ಯ ಎಷ್ಟೇ ಮೀನನಿಗೆ ಬೈಲಿ ಏನೇ ಮಾಡಲಿ ಮೀನಾಳನ್ನು ಯಾವತ್ತೂ ಈ ಸಕ್ಕರೆ ಕೈಯಲ್ಲಿ ಬಿಟ್ಕೊಡೋದಿಲ್ಲ. ಆದರೆ ಮನೋಜ ಆಗಲ್ಲ, ಅಮ್ಮನ ಮಾತಿಗೆ ಮರುಳಾಗಿ ತನ್ನ ಹೆಂಡತಿಯನ್ನು ಕೂಡ ಬಿಟ್ಕೊಡ್ಲಿಕ್ಕೆ ರೆಡಿಯಾಗಿರ್ತಾನೆ. ಸೂರ್ಯನಿಗೆ ಮೀನಾಳ ಬಗ್ಗೆ ಇದ್ದಂಥ ಪ್ರೀತಿಯನ್ನು ನೋಡಿ ರಂಗನಾಥ್ ಮತ್ತು ರವಿಗೆ ತುಂಬ ಖುಷಿಯಾಗುತ್ತೆ. ಆಗ ರವಿ ಹೇಳ್ತಾನೆ, ಅಮ್ಮ ಅವರು ಈ ಮನೆ ಸೊಸೆ, ಕೆಲಸದವಳಲ್ಲ ಅಂತ ಹೇಳಿ ಹೇಳ್ತಾನೆ. ಅದು ಆನಂತರ ಕನಕ ಗಂಡನ ಮನೆಗೆ ಹೊರಡುವ ತಯಾರಿಯನ್ನು ಮಾಡ್ತಾ ಇರ್ತಾಳೆ. ಮೀನಾ ಹೇಳ್ತಾಳೆ, ಕನಕ ಇದು ನೀನು ಆಯ್ಕೆ ಮಾಡಿಕೊಂಡಂಥ ಜೀವನ ಇದು, ನಿನ್ನ ಗಂಡ ಏನೇ ಬೈದರು ನೀನು ಅವರನ್ನು ಅರ್ಥ ಮಾಡ್ಕೊಂಡು ಹೋಗಬೇಕು, ಹಾಗೆ ಹೀಗೆ ಅಂತ ಹೇಳಿ ಕನಕನಿಗೆ ಬುದ್ಧಿವಾದವನ್ನು ಹೇಳ್ತಾಳೆ. ಕನಕ ಕೂಡ ಸರಿ ಅಕ್ಕ ಅಂತ ಹೇಳ್ತಾಳೆ. ಕನಕ ಮತ್ತೆ ಕೇಳ್ತಾಳೆ, ಅಕ್ಕ ಭಾವ ಬಂದಿಲ್ವಾ ಅಂತ ಹೇಳಿ. ಅವರಿಗೆ ಏನೋ ಟ್ರಿಪ್ ಬಂತು ಅಂತ ಹೇಳಿ ಅವರು ಬರೋಕ್ಕಾಗಲ್ಲ ಅಂತ ಹೇಳಿದರು. ಮೀನಾ ಹೇಳ್ತಾಳೆ, ಆದರೆ ಕನಕನಿಗೆ ಎಲ್ಲ ವಿಷಯ ಗೊತ್ತಿರುತ್ತೆ, ಇವಳು ರಾತ್ರಿ ಹೊತ್ತು ಮನೆ ಬಿಟ್ಟು ಬಂದದ್ದು ಮತ್ತು ಸೂರ್ಯ ಇವಳನ್ನು ಮನೆಯಿಂದ ಆಚೆ ಕಳಿಸಿದ್ದು ಎಲ್ಲವೂ ಗೊತ್ತಿರುತ್ತೆ. ಕನಕ ಏನೂ ಮಾತಾಡೋದಿಲ್ಲ. ಆಯ್ತಕ್ಕ, ನಾನು ನನ್ನ ಬ್ಯಾಗನ್ನು ಒಳಗೆ ಉಂಟು ಅದನ್ನು ತಂದು ತರ್ತೇನೆ ಅಂತ ಹೇಳಿ ಕನಕ ಸೂರ್ಯನಿಗೆ ಫೋನ್ ಮಾಡ್ತಾಳೆ. ಸೂರ್ಯನ ಹತ್ರ ಮತ್ತೊಮ್ಮೆ ಕನಕ ಕ್ಷಮೆಯನ್ನು ಕೇಳ್ತಾಳೆ.
ಅಕ್ಕಂದು ಯಾವ ತಪ್ಪೂ ಇಲ್ಲ ಭಾವ, ಇದರಲ್ಲಿ ನಾನೇ ಮಾಡಿಕೊಂಡಂಥ ನಿರ್ಧಾರ. ಅವಳನ್ನು ನಾನು ಒತ್ತಾಯ ಮಾಡಿದ್ದಕ್ಕೆ ಅವಳು ನನ್ನ ಮದುವೆಗೆ ಸೈನನ್ನು ಹಾಕಿದ್ಲು ಅಂತ ಹೇಳಿ ಕನಕ ಸೂರ್ಯನ ಹತ್ರ ತುಂಬ ರಿಕ್ವೆಸ್ಟನ್ನು ಮಾಡ್ಕೊಳ್ತಾಳೆ. ಆಯ್ತಮ್ಮ ಅಂತ ಹೇಳಿ ಕನ ಸೂರ್ಯ ಕೂಡ ಹೇಳ್ತಾನೆ. ಮತ್ತು ಸೂರ್ಯ ಕೂಡ ಕನಕನಿಗೆ ಹೇ ಬುದ್ಧಿವಾದವನ್ನು ಹೇಳ್ತಾನೆ. ಅಂದರೆ ಅರುಣ್ ಏನೇ ಹೇಳಿದರೂ ನೀನು ಕೇಳಬೇಕಂತ ಇಲ್ಲ, ನಿನ್ನ ಸ್ವಾಭಿಮಾನವನ್ನು ಯಾವತ್ತೂ ಬಿಟ್ಕೊಡ್ಬೇಡ. ಈಗ ಮೀನಾ ನೋಡು, ಸಕ್ಕರೆ ಎಷ್ಟೇ ಮಾತಾಡಿದರೂ ಅವಳ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಾಗ ಅವಳು ಅದನ್ನು ಬಿಟ್ಕೊಡೋದೇ ಇಲ್ಲ. ನೀನು ಕೂಡ ಅದೇ ರೀತಿಯಾಗಿ ಇರಬೇಕಿತ್ತು ಇರಬೇಕು ಅಂತ ಹೇಳಿ ಕನಕನಿಗೆ ತುಂಬ ಬುದ್ಧಿವಾದವನ್ನು ಹೇಳ್ತಾನೆ ಸೂರ್ಯ. ಸರಿ ಬಾವ ಅಂತ ಹೇಳಿ ಫೋನನ್ನು ಕಟ್ ಮಾಡ್ತಾಳೆ ಕನಕ. ಅನಂತರ ಅರುಣ್ ಮತ್ತು ಕನಕಳನ್ನು ಅವಳ ಗಂಡನ ಮನೆಗೆ ಕಳಿಸಿಕೊಡಲು ಅವರ ನೆರೆ ಮನೆಯವರು, ಪಕ್ಕ ಅಕ್ಕಪಕ್ಕದವರು, ಬಾಡಿಗೆ ಕೊಟ್ಟಂಥ ಓನರೆಲ್ಲ ಬರ್ತಾರೆ. ಎಲ್ಲರೂ ಕೂಡ ಸೂರ್ಯನ್ನೇ ಹೊಗಳ್ತಾರೆ. ಸೂರ್ಯ ತುಂಬ ಒಳ್ಳೆಯವನು, ನಮ್ಮನ್ನೆಲ್ಲ ಒಬ್ಬ ಬಡ್ಡಿಗೆ ಕೊಡುವವನಿಂದ ಕಾಪಾಡಿದ್ದು ಸೂರ್ಯನೇ ಅಂತ ಹೇಳಿ ಹೇಳ್ತಾರೆ. ಆ ಮಾತನ್ನೆಲ್ಲ ಕೇಳುವಾಗ ಅರುಣ್ನ ಮನಸ್ಸಿನಲ್ಲಿ ವಿಷಯ ಬೇರೆಯೇ ಓಡ್ತಾ ಇರುತ್ತೆ. ಹೇಗಾದರೂ ಮಾಡಿ ಸೂರ್ಯನನ್ನು ಈ ಮನೆಯಿಂದ ದೂರ ಮಾಡಬೇಕನ್ನೋ ಪ್ಲ್ಯಾನಲ್ಲೇ ಇರ್ತಾನೆ. ಯಾಕೆಂದರೆ ಸೂರ್ಯ ಮಾಡಿದಂಥ ಅವಮಾನ ಅಂಥದ್ದು. ಸೂರ್ಯ ಹಸೆಮಣೆಯಿಂದನೇ ಆ ಅರುಣ್ಗೆ ಸರಿಯಾಗಿ ಹೊಡೆದಿರ್ತಾನೆ. ಅದು ಅದನ್ನು ಅವನಿಂದ ಅರಗಿಸ್ಕೊಳ್ಳೋಕ್ಕೇ ಆಗೋದಿಲ್ಲ. ಆ ಸೂರ್ಯನ ಬಗ್ಗೆ ಯಾರೇ ಏನು ಹೇಳಿದರೂ ಅವನ ಮನಸ್ಸಲ್ಲಿ ಓಡುವಂಥ ಅಭಿಪ್ರಾಯ ಅದೇ ಆಗಿರುತ್ತೆ. ಹೇಗಾದರೂ ಮಾಡಿ ಈ ಮನೆಯಿಂದ ಸೂರ್ಯನನ್ನು ದೂರ ಮಾಡಬೇಕು ಅನ್ನೋ ಯೋಚನೆಯಲ್ಲೇ ಆತ ಇರ್ತಾನೆ. ಮನೋಜ್ ಮತ್ತು ರೋಹಿಣಿ ರೂಮ್ನಲ್ಲಿ ಮಾತಾಡ್ತಾ ಇರ್ತಾರೆ. ಅಂದರೆ ಅವರು ಅವರ ಒಂದು ರೊಮ್ಯಾನ್ಸನ್ನು ಮಾಡ್ಕೊಂಡಿರ್ತಾರೆ. ಆಗ ಅಲ್ಲಿಗೆ ಶಾಂತಿ ಬರ್ತಾಳೆ. ಏನೋ ಒಂದು ಸೌಂಡ್ ಆದಾಗೆ ಆಯಿತು ಅಂತ ಹೇಳಿ ಹೇಳ್ಕೊಂಡು ಬರ್ತಾಳೆ. ಆಗ ಮನೋಜ, ಇಲ್ಲಮ್ಮ ನಾನು ಏನು ಮಾಡಲಿಲ್ಲ, ನಾನು ನನ್ನಷ್ಟಕ್ಕೆ ಇದ್ದೆ ಅಂತ ಹೇಳಿ ಹೇಳ್ತಾನೆ. ಇಲ್ಲ ಕಣೋ, ಏನೋ ಸೌಂಡ್ ಆದಾಗೆ ಆಯಿತು, ನನಗೆ ಇದೆಲ್ಲ ಗೊತ್ತಾಗುತ್ತೆ ಅಂತ ಹೇಳಿ ಮನೋಜನಿಗೆ ಶಾಂತಿ ಬೈತಾಳೆ. ಅಷ್ಟೊತ್ತಿಗೆ ಈ ರೋಹಿಣಿ ವಾಶ್ರೂಮ್ನ ಒಳಗಡೆ ಹೋಗಿ ಅಡಗಿ ಕೂತ್ಕೊಳ್ತಾಳೆ. ಎಲ್ಲೋ ಅವಳು ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಯಾರಮ್ಮ ಅಂತ ಹೇಳಿ ಕೇಳ್ತಾನೆ. ನಿನ್ನ ಹೆಂಡತಿ ಕಣೋ, ಅವಳು ವಾಶ್ರೂಮ್ನ ಒಳಗಡೆ ಇದ್ದಾಳೆ ಅಮ್ಮ ಅಂತ ಹೇಳಿ ಹೇಳ್ತಾನೆ. ಹಾಂ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಆನಂತರ ರೋಹಿಣಿ ಮನೋಜ್ಗೆ ಸಾಕಷ್ಟು ಬುದ್ಧಿವಾದವನ್ನು ಹೇಳ್ತಾಳೆ. ನೋಡಿ ಮನೋಜ್, ಅತ್ತೆ ಮೀನಾಳನ್ನು ಎಷ್ಟು ಬೈದರೂ ಕೂಡ ಸೂರ್ಯ ಅವಳನ್ನು ಬಿಟ್ಕೊಡೋದೇ ಇಲ್ಲ. ಹಾಗಾಗಿ ಅವರಿಬ್ಬರು ಕೂಡ ಈ ಮನೆಯಲ್ಲೇ ಇದ್ದಾರೆ. ಮೀನಾ ನನಗಿಂತ ಕಡಿಮೆ ಓದಿದ್ದಾಳೆ, ಸೂರ್ಯ ಕೂಡ ನಿಮಗಿಂತ ಕಡಿಮೆ ಓದಿದ್ದಾನೆ, ಅದೇ ರೀತಿಯಾಗಿ ಕಡಿಮೆ ಸಂಬಳವನ್ನು ತರ್ತಾ ಇದ್ದಾನೆ. ನೀವು ಹೆಚ್ಚು ಓದಿದ್ದೀರಾ, ಹೆಚ್ಚು ದುಡಿತಾ ಇದ್ದೀರಾ, ಹಾಗೆ ಹೀಗೆ ಅಂತ ಹೇಳಿ ಮನೋಜನ ಮನಸ್ಸನ್ನು ಟರ್ನ್ ಮಾಡಲಿಕ್ಕೆ ನೋಡ್ತಾಳೆ. ಮನೋಜ ಕೂಡ ಅವಳ ಮಾತಿಗೆ ಮೋಡಿಯಾಗಿ ಅವಳಿಗೆ ಸಪೋರ್ಟನ್ನು ಮಾಡ್ತಾನೆ. ನಾನು ನಿನ್ನನ್ನು, ನೀನಂದರೆ ನನಗೆ ತುಂಬ ಇಷ್ಟ, ನಾನು ನಿನ್ನನ್ನು ಬಿಟ್ಕೊಡೋದಿಲ್ಲ ರೋಹಿಣಿ ಅಂತ ಹೇಳಿ ಹೇಳ್ತಾನೆ. ಹಾಗೆ ರೋಹಿಣಿ ಮನೋಜ್ಗೆ ಹೇಳ್ತಾಳೆ, ನಾನು ಎಷ್ಟು ದಿವಸ ಈ ಬದಲಾವಣೆಯನ್ನು ನಿಮ್ಮ ಹತ್ರ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ, ಇವಾಗ ನೀವು ಕೂಡ ಬದಲಾಗಿದ್ದೀರಾ, I am so happy ಅಂತ ಹೇಳಿ ಮನೋಜನ ಕೆನ್ನೆಗೆ ಗಲ್ಲಕ್ಕೆಲ್ಲ ಮುತ್ತನ್ನು ಕೊಡ್ತಾಳೆ. ಮನೋಜ್ ಮತ್ತೆ ಹೇಳ್ತಾನೆ, ನನ್ನನ್ನು ನನಗೆ ಕೂಡ ನಿನ್ನನ್ನು ಬಿಟ್ಟಿರುವ ಶಕ್ತಿ ಇಲ್ಲ, ನೀನು ಆಸೆ ಪಟ್ಟ ರೀತಿಯಲ್ಲಿ ನಾನು ಇರ್ತೇನೆ ಅಂತ ಹೇಳಿ ಹೇಳ್ತಾನೆ. ವೀಕ್ಷಕರೇ, ಇವತ್ತಿನ ಅಪ್ಡೇಟ್ ಇದಾಗಿರುತ್ತೆ. ನಿಮಗೆ ವೀಕ್ಷಕರೇ, ಇವತ್ತಿನ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ತುಂಬ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. Thanks for watching.